ವೆರಿ ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯ. ಎಲ್ಲರೂ ಹೆಂಗಿದ್ದೀರ, ಆರಾಮಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ ನೋಡ್ರಿ. ಏನಪ್ಪ ಈಕಿ ಮ ಇದು ಮಂಡಾಳ ತೋರಿಸ್ಲಾ ಅಂದ್ಕೋಬೇಡ್ರಿ. ಯಾರಿಗಾದ್ರೂ ಹೊಟ್ಟೆ ನೋವು, ಸಾರಿ, ಹೊಟ್ಟೆ ಜಾಡಿಸ್ತಾ ಇದ್ದರೆ ಈ ಥರ ಮಾಡ್ಕೊಂಡು ತಿನ್ನಿರಿ ಬೆಳಗ್ಗೆ ಬೆಳಗ್ಗೆನೆ. ಇದು ಅಂದರೆ ಯಾರಿಗೆ ಲೂಸ್ ಮೋಷನ್ ಆದರೆ ಇದು ಬೆಳಗ್ಗೆ ತಿಂದರೆ ಲೂಸ್ ಮೋಷನ್ ಬಂದಾಗುತ್ತೆ, ಪಕ್ಕ ಆಗುತ್ತೆ. ನಾನು ಕೂಡ ಟ್ರೈ ಮಾಡಿದ್ದೀನಿ. ಮಂಡಾಳು ಮೊಸರು ಎರಡೂ ಅಷ್ಟೇ, ಏನು ಮತ್ತೇನು ಹಾಕೋಬೇಡ್ರಿ. ಮಂಡಾಳು ಮೊಸರು ನೆನೆ ತಿಂದರೆ ಚೆನ್ನಾಗಿರುತ್ತೆ. ಬೆಳಗ್ಗೆ ಬೆಳಗ್ಗೆ ತಿನ್ನಬೇಕಿದು, ಅಂದರೆ ಬೇಗ ಕಮ್ಮಿ ಆಗುತ್ತೆ. ಆವಾಗ ನಮ್ಮ ಅಮ್ಮವರೆಲ್ಲ ಈ ಥರನೇ ಮಾಡಿಕೊಡ್ತಿದ್ರು ಅವಾಗೆಲ್ಲ. ಇವಾಗೆಲ್ಲ ಮೆಡಿಸನು ಅದು ಇದು ಅನ್ನೋಕ್ಕಿಂತ ಈ ಥರ ಮನೆ ಐಡಿಯಾನೇ ಯೂಸ್ ಮಾಡ್ಕೊಳ್ರಿ. ಯಜಮಾನ್ರು ಊರಿಂದ ಬಂದಿದ್ದಾರೆ, ಸ್ವಲ್ಪ ಹೂರಣ ಇತ್ತು, ಸೊ ಅದಕ್ಕೆ ಹೋಳಿಗೆ ಮಾಡೋಣ ಅಂತ ಹೋಳಿಗೆ ರೆಡಿ ಮಾಡ್ತಾ ಇದ್ದೀನಿ ನೋಡಿ. ಹಾಗೇನೆ ಈ ಕಡೆ ಯಜಮಾನ್ರು ಪೂಜೆ ಮಾಡ್ತಾ ಇದ್ದಾರೆ. ಈ ಕಡೆ ಅಡುಗೆ ಎಲ್ಲ ರೆಡಿಯಾಗಿದೆ ನೋಡ್ರಿ. ಇಲ್ಲಿ ಇಟ್ಟಿದ್ದೀನಿ ಅನ್ನ, ಸಾಂಬಾರು, ಪಲ್ಯ ಎಲ್ಲ ರೆಡಿಯಾಗಿದೆ. ಇನ್ನು ಹೋಳಿಗೆ ಮಾಡ್ತೀನಿ, ಬೇಗ ಬೇಗ ಹೋಳಿಗೆ ಮಾಡಿ ಮತ್ತೆ ಸಿಗ್ತೀನಿ ಫ್ರೆಂಡ್. ಇವತ್ತು ಅಣ್ಣ ಮನೆಗೆ ಹೋಗ್ಬೇಕು ನಾನು. ಬೇಗ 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 ಅಡುಗೆ ಮಾಡಿ ಮತ್ತೆ ಸಿಗ್ತೀನಿ. ಹೋಳಿಗೆ ರೆಡಿಯಾಗಿದೆ ನೋಡ್ರಿ. ಯಜಮಾನ್ರು ಊಟ ಮಾಡ್ತಾ ಇದ್ದಾರೆ. ಬನ್ರಿ ಹೋಳಿಗೆ ಊಟ ಮಾಡೋಕ್ಕೆ. ಹೋಳಿಗೆ ಅಂತ ಮಸ್ತ್ ಅಂದ್ರೆ ಮಸ್ತ್ ಬಂದಿದೆ ನೋಡ್ರಿ. ಬರ್ರಿ ಹೋಳಿಗೆ ಊಟ ಮಾಡೋಣ. ಎಷ್ಟು ಬಟ್ಟೆ ಒಗ್ದಿದ್ದೀನಿ ನೋಡ್ರಿ ನಿನ್ನೆಯಿಂದ. ಎಷ್ಟು ಬಟ್ಟೆ ಒಗೆದು ಹಿಂಗೆ ಇಟ್ಟಿದ್ದೀನಿ. ಇವಾಗ ಇದೆಲ್ಲ ಮಡಚಿಡ್ಬೇಕು. ಊಟ ಗೀಟ ಎಲ್ಲ ಆಯ್ತು ನೋಡ್ರಿ. ನಾನು ಓದಿರೋ ಸ್ಕೂಲ್ ನೋಡ್ರಿ, ಕೊಡಿಗೆಳಿ ಸ್ಕೂಲು. ಮಕ್ಳು ಬರ್ತಾ ಇದ್ದಾರೆ, ತಡ್ರಿ ಮುಂದೆ ಹೋಗ್ತೀನಿ. ನಾನು ಓದಿರೋ ಸ್ಕೂಲ್ ಇದು, ಕೊಡಿಗೆಳಿ ಸ್ಕೂಲು.